ಅರ್ಥಪೂರ್ಣ ಕಾರ್ಯಕ್ರಮ ಅಂತ ತಿಳ್ಕೊಂಡಿದ್ದೇನೆ. ಯಾಕೆಂದ್ರೆ ಬಹಳಷ್ಟು ವ್ಯಕ್ತಿಗಳು ಆ, ತಮ್ಮ ಜೀವನದ ಒಂದು ಆ, ಉದ್ದೇಶವನ್ನು ಪೂರೈಸಕ್ಕಾಗಿ ಕಷ್ಟಪಟ್ಟು ಒಂದು ಅಪಾರ್ಟ್ಮೆಂಟನ್ನು ತಗೊಳ್ತಾರೆ. ತದನಂತರ ಅದರಿಂದ ಬರುವಂಥ ತಲೆನೋವನ್ನು ಸಹಿಸೋಕ್ಕೆ ಬಹಳ ಕಷ್ಟ ಅವರಿಗೆ. ಅದಕ್ಕೆ ಬೇಕಾದಂಥ ಆ, ಸಲಹೆ ಕೊಡುವಂಥ ಸಂಸ್ಥೆಗಳು ಬೇರೆ ಬೇರೆ ಆಗಿದೆ ಈ ನಡುವೆ. ಅದು ಒಂದು ಸಂಸ್ಥೆಯಾಗಿ ಅವರ ಸಮಸ್ಯೆಗೆ ಪರಿಹಾರ ಕೊಡುವ ಪ್ರಯತ್ನ ಆಗಬೇಕು ಅನ್ನೋದು ನನ್ನ ವಿಚಾರ. ಅದೇ ರೀತಿಯಲ್ಲಿ ಈ ಅಪಾರ್ಟ್ಮೆಂಟ್ ಓನರ್ಸು ಮತ್ತು ಬಿಲ್ಡರ್ಸ್ನ ವಿಚ ನಡುವೆ ಇರುವಂಥ ವಿವಾದಗಳನ್ನು ಪ- ಅದಕ್ಕೆ ಬ- ಅದಕ್ಕೆ ಮ- ದಾರಿ ಹುಡುಕಕ್ಕೆ ಒಂದು ಬೇರೆನೇ ಒಂದು ಸಂಸ್ಥೆ ಆಗಬೇಕನ್ನೋದು ನನ್ನ ವಿಚಾರ. ಆ, ಅದಕ್ಕೆ ಬೇಕಾದ ಕಾನೂನುಗಳನ್ನು ಕೂಡ ಸರ್ಕಾರ ಮಾಡಬೇಕಾಗ್ತದೆ. ಆ ಕಾನೂನು ಮಾಡುವ ಮೊದಲು ಈ ಸಂಸ್ಥೆಗಳನ್ನು ಜೊತೆಯಲ್ಲಿ ಕರೆದು ಅವರಿಗೆ ಅವರ ಸಲಹೆಯನ್ನು ತಗೊಂಡು ಆ ಕಾನೂನುಗಳನ್ನು ಮಾಡಬೇಕನ್ನೋ ಒಂದು ದಾರಿ ಬೇಕಲ್ಲ. ಆ, ಅದೇ ಅದಕ್ಕೆ ಕಂಪ್ಲೇಂಟ್ ಕೊಡುವಂಥ ಒಂದು ದಾರಿ ಆ, ಮ- ಹುಡುಕ್ಬೇಕು. ಸ- ಸರ್ಕಾರದವ್ರು ಕಾನೂನು ಮುಖಾಂತರ ಹುಡುಕ್ಬೇಕು. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಹುಡುಕುವಂಥ ದಾರಿಗಳಿವೆ, ಆ, ಇವತ್ತು ಕೂಡ ಇದೆ. ಅದನ್ನ ಆ, ಮ- ಸರ್ಕಾರದ ಮುಂದೆ ಇಟ್ಟು ಆ, ಒಂದು ಕಾನೂನು ಮಾಡುವಾಗ ಅದರಲ್ಲಿ ಅದಕ್ಕೆ ಒಂದು ಜಾಗ ಮಾಡಿ ಕೊಡ್ಬೇಕಂತ ಎಲ್ಲರಿಗೂ, ಟೆನೆಂಟ್ ಆಗಿರುವವರಿಗೂ, ಓನರಿಗೂ, ಬಿಲ್ಡರಿಗೂ, ಮತ್ತೆ ಕಾಮನ್ ಡಿಸ್ಪ್ಯೂಟ್ಸ್ ಇರ್ತದೆ, ಅದರ ಬಗ್ಗೆ ಕೂಡ ಆ, ಆ, ಪರಿಹಾರ ಹುಡುಕಕ್ಕೆ ಇದೊಂದು ದಾರಿ. ಇಲ್ಲದಿದ್ರೆ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಒಂದು ವಿಚಾರಗಳು ಇರ್ತವೆ. ಅದು ಇನ್ನೊಬ್ಬರ ವಿಚಾರಕ್ಕೆ ಸರಿ ಹೋಗದೆ ಇರ್ಬೋದು, ವಿವಾದಗಳು ಬರ್ಬೋದು. ಆ, ಆ, ಅದಕ್ಕೆ ಒಂದು ಪರಿಹಾರ ಹುಡುಕುವಂತ ಒಂದು ಸಂಸ್ಥೆ ಬೇಕಾಗ್ತದೆ. ಒಂದು ಟ್ರೈಬ್ಯುನಲ್, ಪರ್ಮನೆಂಟ್ ಟ್ರೈಬ್ಯುನಲ್ ಬೇಕಾಗ್ತದೆ. ಹೋಗ್ತದೆ ಅಪಾರ್ಟ್ಮೆಂಟ್ಗಳು. ಯಾರು ಕಮ್ಮಿಯಲ್ಲಿ ದಾನ ಮಾಡಕ್ಕೆ ಹೋಗಲ್ಲ ಯಾರು. ಆ, ಅದ್ರ ಬಗ್ಗೆ ಏನು ಹೇಳಕ್ಕಿಲ್ಲ. ಆದ್ರೆ ಆಮೇಲೆ ಇವಾಗ ಇವರು ಹೇಳಿದ್ರಲ್ಲ, ಮೇಂಟೆನೆನ್ಸ್ಗೆ ಅಷ್ಟು ಖರ್ಚು ಮಾಡ್ತಾರೆ, ನನ್ನ ಒಂದು ರೂಮಿಗೂ ಮತ್ತು ಮಿಕ್ಕಿದ ಐದು ರೂಮ್ ಬೆಡ್ರೂಮ್ ಇದ್ದವರಿಗೂ ಒಂದೇ ಒಂದು ಮೇಂಟೆನೆನ್ಸ್ ಮಾಡ್ತಾರೆ, ಅದು ಸರಿಯಲ್ಲ ಅನ್ನೋದು ನಿಜ. ಆ, ಅದಕ್ಕೆ ಪರಿಹಾರ ಆಗಬೇಕು. ಆ ಪರಿಹಾರ ಹುಡುಕಕ್ಕೆ ಒಂದು ದಾರಿ ಬೇಕು.
ಫೈಲ್ಗಳೇ ಮೂವ್ ಆಗಲ್ಲ ಹೈಕೋರ್ಟ್ ಅಲ್ಲಿ. ಈ ರೀತಿ ಏನಾದ್ರು ಗೈಡೆನ್ಸ್ ಒಪಿನಿಯನ್ ಕೊಡ್ತೀರಾ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ?
ಇವತ್ತು ಕೋರ್ಟ್ಗಳಲ್ಲಿ ಇರುವಂತಹ ವಿವಾದಗಳಲ್ಲಿ ಐವತ್ತು ಪರ್ಸೆಂಟ್ ಸ್ಪೆಕ್ಯುಲೇಟಿವ್ ಲಿಟಿಗೇಷನ್ ಅಂತೇವೆ ನಾವು. ಯಾಕಂದ್ರೆ ಸ್ಟೇ ಸಿಕ್ಕಿದ್ರೆ ಹತ್ತು ವರ್ಷ, ಹದಿನೈದು ವರ್ಷ ಆಗ್ತದೆ ಒಂದೊಂದು ಕೋರ್ಟಲ್ಲಿ. ಒಂದು ಕೋರ್ಟ್ ಆದ್ಮೇಲೆ ಇನ್ನೊಂದು ಕೋರ್ಟಿಗೆ ಹೋಗ್ತಾರೆ, ಮೇಲೆ ಮೂರನೇ ಕೋರ್ಟಿಗೆ ಹೋಗ್ತಾರೆ, ಹೈಕೋರ್ಟಿಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಕೊನೆಗೆ ತೀರ್ಪು ಬರುವಾಗ ಆ ಕಕ್ಷಿಗಾರ ಇರಲ್ಲ. ಆ, ಅದಕ್ಕೊಂದು ಪರಿಹಾರ ನ್ಯಾಯಾಂಗದವರು ಹುಡುಕ್ಬೇಕಾಗಿದೆ. ನನ್ನದೇ ಆದ ಸಲಹೆ ಏನಂದ್ರೆ, ಎರಡೇ ಎರಡು ಕೋರ್ಟ್ ಸಾಕು. ಮೊದಲನೇ ಕೋರ್ಟಲ್ಲಿ ಸೋತವನು ಎರಡನೇ ಕೋರ್ಟಲ್ಲಿ ಸೋತ್ರೆ ಅವನ ಮೇಲೆ ಹೆವಿ ಫೈನ್ ಹಾಕಬೇಕು. ಆವಾಗ ಈ ಸ್ಪೆಕ್ಯುಲೇಟಿವ್ ಲಿಟಿಗೇಷನ್ ನಿಲ್ತದೆ. ಹ್ಮ್? ಹಿಂದೆ ಆ, ಎಪ್ಪತ್ತನೇ ದಶಕದಲ್ಲಿ ಸುಪ್ರೀಂ ಕೋರ್ಟ್ಗೆ ಒಂದು ಹತ್ತು ಸಾವಿರ ಕೇಸ್ಗಳು ಹೋಗ್ತಾ ಇತ್ತು ಒಂದು ವ- ವರ್ಷಕ್ಕೆ. ಆ, ಇವತ್ತು ಆ, ಆರು ಲಕ್ಷ, ಏಳು ಲಕ್ಷ ಕೇಸ್ಗಳು ಹೋಗ್ತವೆ ಸುಪ್ರೀಂ ಕೋರ್ಟ್ಗೆ. ನಾನು ಹೇಳೋದು, ಹೋಗುವ ಮೊದಲು trial court, first appeal court, high court, supreme ಕೋರ್ಟಿಗೆಲ್ಲ ಹೋಗ್ಬೇಕಾಗ್ತದೆ ಅದು. ಆ, ಇದು ಕೂಡ ಒಂದು ರೀತಿಯಲ್ಲಿ ನ್ಯಾಯದ ಮೇಲೆ ಇರುವಂಥ ಭರವಸೆಯನ್ನು ಕೆಳಗೆ ತರ್ತಾ ಇದೆ. ಈ ಕಮರ್ಷಿಯಲ್ ಸಿಟಿಯಲ್ಲಿ ಇವಾಗ ಭೂಪಾತಕಿಗಳು ನ್ಯಾಯಾಂಗದಲ್ಲಿ ಬ- ಬಂದಿದ್ದಾರೆ, ನಾವು ನಿಮ್ಗೆ ತೀರ್ಪು ಕೊಡ್ತೇವೆ, ನಾವು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತೇವೆ ಅಂತ. ಆ, ಅದನ್ನು ಮನೆ ಮನ- ಮನಸ್ಸಲ್ಲಿ ಇಟ್ಕೊಂಡು ನ್ಯಾಯಾಂಗದಲ್ಲಿ ಒಂದು ಹೊಸ ಪದ್ಧತಿ ತರಬೇಕು. ಎರಡೇ ಎರಡು ಕೋರ್ಟ್ ಸಾಕು.
Thank you.
Big dispute going on between the apartment owners. According to me, it is not required. We have a specific statute. Court has also mentioned that you will have to form under nineteen seventy-two. When the court says something, can we, you know, again dig it and then, you know, we can we impose something else? It is practically impossible. And, you know, there are a lot of unnecessary arguments and the peaceful life of the, see, many people are saying that we are staying in senior citizens' homes. There also the same situation. So many of them are moving from the senior citizens' home. Strengthened. That is true, because in nineteen seventy-two it was enacted. There is not even a single amendment to that. So according to the other states, other states have already, Maharashtra has made many amendments. In Karnataka, in our state, nothing is done.
This all.
Rate and definitely day by day it is increasing. It will not affect the market value of the property or the, you know, people are always preferring to stay in apartment. Absolutely, there is no problem. Real estate sector will not be affected with this. But my pro what I'm trying to point out that a little bit clarity, the government, if the government, you know, decides, they can bring it, and all these disputes can be avoided. How many cases are coming to the court unnecessarily, even after the court say, you know, you have to form under nineteen seventy-two. People are trying to form other forms of entities.
So do you do you
Because of the inaction of the government side, there are many litigations. Litig- litigations are accumulating in the court. So if the government, government is ready to, you know, make some changes, some amendments to this particular act, and all these three, see, someone has already pointed out, we have Karnataka Ownership Flats Regulation Act, we have Karnataka Apartment Ownership Act, we have Real Estate Regulatory Authority Act also, RERA also.
Signifies the removal of darkness and ignorance and the spread of peace, positive energy, and knowledge.
So all these things, necessary amendments are required, and so that we can bring more clarity. Yeah, I'm Beena Pillai, I'm a lawyer. I'm the senior partner of Next Legal Services.
Thank you.